ಸ್ವಲ್ಪ ಒಳಗಡೆ ನೀರು ಬೀಳ್ತಾ ಇದೆ, ಎಲ್ಲಿಂದ ಬೀಳ್ತಾ ಇದೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ನೋಡಿ ಇಲ್ಲಿ, ನೋಡಿ ಚಪಾತಿ ಯಾವ ಥರ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ, ಟೇಸ್ಟ್ ಅಂತೂ ಸೂಪರಾಗಿದ್ದಾವೆ. ನೋಡಿ ಈ ಥರ ಫೋಲ್ಡ್ ಮಾಡಿ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದೆ ನೋಡಿ. ಸ್ವಲ್ಪ ಹುಷಾರಿಲ್ಲ, ಮಳೆ ಎಲ್ಲ ಬರ್ತಾಯಿದೆ, ಸಿಕ್ಕಾಪಟ್ಟೆ ಹೊಟ್ಟೆನೂ ಬಂದಿದೆ. ಅದಕ್ಕೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಈಗ ಮಸಾಲೆ ಚಪಾತಿ ಮಾಡ್ತೀನಿ ಬೆಳಗ್ಗೆ, ಮಧ್ಯಾಹ್ನ. ಬೆಳಗ್ಗೆ ಅನ್ನ ಇತ್ತು, ಮಾಡಿದ್ದೇನೆ. ಮಸಾಲೆ ಚಪಾತಿ ಮಾಡ್ತೀನಿ. ನೋಡ್ತೀನಿ ರೆಸಿಪಿ ಆಗ್ತದೆ ಇಲ್ಲ ಗೊತ್ತಿಲ್ಲ, ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಚೆನ್ನಾಗಿದ್ದೇವೆ ನೋಡಿ. ಎಕ್ಸಾಮ್ ಇದೆ ಶ್ರೇಯ ಅಂದು, ಮಧ್ಯಾಹ್ನ 2 ಗಂಟೆಗಿದೆ. ಈಗ 10 ಗಂಟೆ ಐತಲ್ಲ, ಅಲ್ಲೆಲ್ಲ ಬಿಡಿಸು, ಚಂಡೆ ಹಾಕೈತಿ ಅಂತಲ್ಲಿ ಸಿಕ್ಕಾಕೊಂಡೈತೆ ಅದು ಎರಡೂ ಕಡೆನ. ಮೇಲೆ ಮೇಲೆ ಕರೆಕ್ಟ್ ಮಾಡ್ಕ. ಹಾಂ ನೋಡಿ ಈಗ ನಿಟ್ಟ್ಯಾಕೆ ಹೋಗಬೇಕು, ಸಿಕ್ಕಾಪಟ್ಟೆ ಮಳೆ ಇದೆ. ಬಸ್ ಸ್ಟ್ಯಾಂಡ್ವರೆಗೂ ಇವರು ಬಿಟ್ಟು ಬರ್ತಾರೆ ನೋಡಿ. ಹೊಂಟ್ಲು, ಮಳೆ ಅಂತೂ ಬಿಡ್ತಾನೆ ಇಲ್ಲ. ಮಳೆಗೆ ಹೋಗ್ತಾ ಇದ್ದಾರೆ. ನಾ ಮಳೆ ಬಿಟ್ರೆ ಹೋಗ್ತೇನೆ, ಇಲ್ಲಾಂದ್ರೆ ಇಲ್ಲ ರೀ. ಮಳೆ ಬಿಟ್ರೆ ಹೋಗ್ತೀನಿ. ನೋಡಿ ಮಳೆ ಅಂತೂ ಫುಲ್ ಇದೆ ಫ್ರೆಂಡ್ಸ್, ಏನು ಮಾಡಬೇಕು ಗೊತ್ತಿಲ್ಲ. ಇಂಥ ಟೈಮಲ್ಲಿ ನನಗೆ ಊರಿಗೆ ಹೋಗೋದು ಕೂಡ ಬಂದುಬಿಟ್ಟಿದೆ. ಈಗ ಹೋಗಬೇಕು. ಶ್ರೇಯ ಅಲ್ಲಿಗೆ ಹೋದ್ಲು ನೋಡಿ ನಡ್ಕೊಂಡು. ಅಂದರೆ ರೋಡೊಂದು ಹಾಳು ಮಾಡಿಬಿಟ್ಟಿದ್ದಾರೆ ಈ ಮಣ್ಣು ಹಾಕ್ಲಿಕ್ಕೆ ಬಂದು. ಈಗ ಮಳೆ ಅಂತೂ ಜೋರಿದೆ, ಬಿಟ್ಟೇ ಇಲ್ಲ ಬೆಳಗ್ಗೆಯಿಂದ. ನೋಡಿ ಅಲ್ಲಿ ಕೆರೆ ಅಂತಾಗಿದೆ ಫ್ರೆಂಡ್ಸ್. ಈಗ 10 ಗಂಟೆ ಮೇಲೆ ಆಯಿತು. ಸ್ವಲ್ಪ ಯಾಕೋ ಹುಷಾರಿಲ್ಲ, ಅದಕ್ಕಾಗಿ ಈಗಂತೂ ಏನೂ ಮಾಡಿಲ್ಲ ನಾನು. ಅನ್ನ ಇತ್ತು, ಪಲಾವ್ ಅನ್ನ, ಅದನ್ನೇ ಊಟ ಮಾಡಿದ್ರು ಅಪ್ಪ ಮಗಳು. ನೋಡಿ ಇಲ್ಲಿ ಎಷ್ಟು ಪಾತ್ರೆ ಇದೆ, ಎಲ್ಲ ಲಾಕ್ ಮಾಡಿದೆ. ಮಳೆ ಅಂತೂ ಜೋರಿದೆ. ಪೂಜೆ ಅಂತೂ ಮಾಡಿದೆ ಬೆಳಗ್ಗೆನೆ. ಅದಕ್ಕಾಗಿ ಈಗ ಫ್ರೆಂಡ್ಸ ಒಂಚೂರು ಮಳೆ ಬಿಟ್ಟಿದೆ, ಅದಕ್ಕೆ ಮೇಲ್ಗಡೆ ಬಂದೆ. ಯಾಕೆ ಅಂದರೆ ಸ್ವಲ್ಪ ಒಳಗಡೆ ನೀರು ಬೀಳ್ತಾಯಿದೆ, ಎಲ್ಲಿಂದ ಬೀಳ್ತಾಯಿದೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸಹ ನೀರು ನಿಂತಿಲ್ಲ, ಆದರೂ ಒಳಗಡೆ ಫುಲ್ಲು ನೀರು ಬೀಳ್ತಾಯಿದೆ. ಇಲ್ಲಿ ಎಲ್ಲ ಬೀಳ್ತಾಯಿದೆ, ಎಲ್ಲಿಂದ ಬೀಳ್ತಾಯಿದೆಯೋ ನೋಡಿ. ಟೆರೆಸ್ ಮೇಲೆ ನೀರಿಲ್ಲ, ಆದರೂ ಕೂಡ ಬೀಳ್ತಾಯಿದೆ. ಪಪ್ಪಾಯ ಹಣ್ಣಾಗಿದೆ, ಕೊಯ್ಕೋತೇನೆ. ನೋಡಿ ಇಲ್ಲಿ ಪಪ್ಪಾಯ ಹಣ್ಣಾಗಿದೆ ಫ್ರೆಂಡ್ಸ್, ಕೊಯ್ಕೊಂಡೆ ಹುಡುಕ್ತೇನೆ ಎಲ್ಲಿಂದ ನೀರು ಬೀಳ್ತಾ ಇದೆ ಅನ್ನೋದು. ನೋಡಿ, ನಾನು ಇಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ ಈಗ ಆಲ್ರೆಡಿ. ರೆಸಿಪಿ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇಲ್ಲಿ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ನಾನು ರೆಸಿಪಿಯಲ್ಲಿ ಕೂಡ ಹೇಳಿದ್ದೇನೆ, ತುಂಬ ಚೆನ್ನಾಗಿ ಬರುತ್ತೆ. ಇದರ ರೆಸಿಪಿ ನಾನು ಆಲ್ರೆಡಿ ಹಾಕಿದೆ ಫ್ರೆಂಡ್ಸ್, ಆದರೂ ಇವತ್ತು ಕೂಡ ಒಂದು ಸತಿ ನೀಟಾಗಿ ಹಾಕ್ತಾಯಿದ್ದೀನಿ. ತುಂಬ ದಿನ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಹಾಗೆ ನಿಮ್ಮ ಹತ್ರ ನಾನು ಹೀಗೆ ಮಾತಾಡಿಕೊಂಡು ರೆಸಿಪಿ ತೋರಿಸ್ಕೋತಾ ಹಾಕ್ಬೋದಿತ್ತು. ನಾನು ರೆಸಿಪಿ ಥರನೇ ಸೇವ್ ಮಾಡ್ತಾಯಿದ್ದೀನಿ ಇವತ್ತು ಕೂಡ. ಇದು ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಹಾಗೂ ಮಾಡಿದ್ದೆ, ಸಿಂಗಲ್ನು ಮಾಡಿದ್ದೀನಿ, ಫೋಲ್ಡ್ ಮಾಡಿ ಮಾಡಿದ್ದೀನಿ, 4 ತರಪಿಂದು ಫೋಲ್ಡ್ ಮಾಡಿ ಚಪಾತಿ ಮಾಡ್ತೀನಿ ನೋಡಿ, ಆ ಥರನೂ ಮಾಡ್ತಾಯಿದ್ದೀನಿ, ಎರಡೂ ಥರ ಮಾಡ್ತಾಯಿದ್ದೀನಿ ಇಲ್ಲಿ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ನಾನು ಹಿಟ್ಟು ಹಚ್ಚಿನೇ ಲಟ್ಟಿಸಿ ಮಾಡ್ತೀನಿ. ಇದು ಡಯಟ್ನವರಿಗೆ ನಾವು ಹಾಗೆ ಕೂಡ ಹಿಟ್ಟು ಹಚ್ಚಿಸಿ ಏನು ಲಟ್ಟಿಸಿರ್ತೀವಲ್ಲ ಹಾಗೇನೂ ಬೇಯಿಸ್ಕೊಂಡು ತಿನ್ಬೋದು. ಯಾಕಂದರೆ ಚಪಾತಿಗೆ ಎಣ್ಣೆ ಅಥವಾ ತುಪ್ಪ ಏನೂ ಇಲ್ಲದೇ ತಿನ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ನಾನು ನಿಮಗೆ ಇಲ್ಲಿ ತುಪ್ಪ ಹಾಕಿ ಬೇಯಿಸಿ ತೋರಿಸಿದ್ದೀನಿ ನೋಡಿ, ಈಸಿಯಾಗಿ ಮತ್ತು ಟೇಸ್ಟ್ ಮಾತ್ರ ಸೂಪರ್ ಅನ್ಬೋದು ನೋಡಿ. ಮಕ್ಕಳು ಕೇಳ್ತಾರೆ, ಮಾಡಿದರೆ ರೊಟ್ಟಿ ಚಪಾತಿ ಇಲ್ಲ ಅಂದರೆ ಇದನ್ನೇ ಮಾಡ್ತೀಯಲ್ಲಮ್ಮ ಅಂತ. ಇದೊಂಥರ ಡಿಫ್ರೆಂಟ್ ಆಗುತ್ತೆ ಟೇಸ್ಟು ಅಲ್ವಾ, ಅದಕ್ಕಾಗಿ ಹೇಳಿದ್ದು ಮಾಡಿ ನೀವು ಒಮ್ಮೆ. ಚೂರು ಮೆಂತ್ಯ ಸೊಪ್ಪಿದ್ದರೂ ಸಾಕು. ಇದೇ ಥರ ಇದಕ್ಕೆ ಸಬ್ಬಸಿಗೆ ಸೊಪ್ಪನ್ನು ಕೂಡ ಹಾಕಿ ನಾವು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಆಗ ಬೇಯುತ್ತೆ ಕೂಡ ಇದು ಚಪಾತಿ ಹಾಗೇನೆ ನೋಡಿ. ಈ ಥರ ಲಟ್ಟಿಸಿಟ್ಕೊಂಡು ಕೂಡ ಮಾಡ್ಕೋಬೋದು. ಇಲ್ಲ ಬೇಡ ಅನ್ನೋರು ಅಲ್ಲೇ ಲಟ್ಸೋದು ಅಲ್ಲೇ ಮಾಡೋದು ಈಸಿ ಆಗುತ್ತೆ ಇನ್ನೂ ಕೂಡ. ನಾನು ಇಲ್ಲಿ ಸ್ವಲ್ಪ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಯಾವತ್ತೂ ತುಪ್ಪ ಯೂಸ್ ಮಾಡಿಲ್ಲ, ಆದರೆ ಯೂಸ್ ಮಾಡ್ತಾಯಿದ್ದೀನಿ ಇವತ್ತು ಸ್ವಲ್ಪ. ಬರೀ ಎಲ್ಲದಕ್ಕೂ ಬಿಡಿಸ್ಬೇಕಾಗತ್ತೆ ಅಂಥೇಳಿ ಮಕ್ಕಳು ತಿನ್ನೋದಿಲ್ಲ ಫ್ರೆಂಡ್ಸ್. ನಾವು ಲಟ್ಟಿಸಿಟ್ಕೊಂಡು ಈ ಥರ ಬೇಗ ಬೇಗ ಬೇಯಿಸಿದರೆ ಅದು ಕೂಡ ಚೆನ್ನಾಗಿರುತ್ತೆ. ನನಗೆ ಅಲ್ಲೇ ಲಟ್ಸೋದು ಅಲ್ಲೇ ಬೇಯಿಸೋದು ಅಂದ್ರೇ ಬೇಗ ಬೇಗ ಅನಿಸುತ್ತೆ ಫ್ರೆಂಡ್ಸ್. ಅದು ಕೂಡ ಆಗಲೇ ಅನಿಸುತ್ತೆ ನೋಡಿ. ಇನ್ನೊಂದು ಚೂರು ಹಿಟ್ಟಿದೆ, ಅದು ರಾತ್ರಿಗೆ ಅದು ಬಿಸಿ ಮಾಡ್ತೀನಿ. ಈಗ ಮಧ್ಯಾಹ್ನಕ್ಕೆ ಇಷ್ಟು ಮಾಡ್ಕೊಂಡ್ಬಿಡ್ತೇವೆ. ಈಗ ಎರಡೂ ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡ್ರಾಯಿತು. ಮಳೆ ಅಂತೂ ಹೊರಗಡೆ ಇದೆ ಫ್ರೆಂಡ್ಸ್, ಮಳೆ ಬಿಟ್ಟಿಲ್ಲ, ಮಳೆನೇ ಬಿಡ್ತಾ ಇಲ್ಲ. ವಾಯುಭಾರ ಕುಸಿತದಿಂದಾಗಿ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಹೇಗೆ ಅಂತೇಳಿ. ಆದರೆ ಮಳೆ ಅಂತ 2 ವಾರನೇ ಆಯಿತು, ಸಪೂರ ಸಪೂರ ಬರ್ತಾಯಿತ್ತು, ಮತ್ತೆ ಜೋರ ಸ್ಟಾರ್ಟಾಗಿ ಎಷ್ಟು ದಿನ ಆಯ್ತು ನೋಡಿ. ಸ್ವಲ್ಪ ಬಟ್ಟೆಗಳು ಆರಿದ್ವಿ ಇವತ್ತು ಬೆಳಗ್ಗೆ, ಸ್ವಲ್ಪ ಬಿಸಿಲೇನು ಇರಲಿಲ್ಲ, ಆದರೂ ಹಾಗೆ ಗಾಳಿದು ಇತ್ತು, ಹಾಕಿದೆ. ಫ್ರೆಂಡ್ಸ, ನನ್ನ ಅಡುಗೆ ಚಾನಲ್ಗೆ ಯಾಕೋ ವ್ಯೂಸನೇ ಬರ್ತಾಯಿಲ್ಲ, ಯಾಕೆ ಅಂತೇಳಿ ಗೊತ್ತಿಲ್ಲ. ಯಾರಿಗಾದರೂ ಅದರ ಪ್ರಾಬ್ಲಮ್ ಗೊತ್ತಾಕಿತ್ತಂದರೆ ಕಮೆಂಟ್ ಮಾಡಿ. ನಾನು ತುಂಬ ಜನ ಕೇಳಿದೆ, ಒಬ್ಬೊಬ್ರು ನಾಳೆ ನೋಡ್ತೇನೆ ನಾಳೆ ನೋಡ್ತೇನೆ ಅಂತಾರೆ. ಅದಕ್ಕಾಗಿ ಬೇಡವೇ ಬೇಡ ಅನಿಸ್ಬಿಟ್ಟಿದೆ ಯಾಕೋ. ನೋಡಿ, ಇಲ್ಲೇ ಲಟ್ಸೋದು ಇಲ್ಲೇ ಬೇಯಿಸೋದು, ಕೂಡಲೇ ಆಗುತ್ತೆ. ನೋಡಿ ಚಪಾತಿ ಎಷ್ಟು ಚೆನ್ನಾಗಿ ಬಂದಿದೆ. ದೊಡ್ಡ ದೊಡ್ಡದು ಮಾಡ್ತೇನೆ ಚಪಾತಿ, ಸಣ್ಣ ಸಣ್ಣ ಮಾಡ್ತೇನೆ, ಎರಡೂ ಮಾಡಿದ್ದೇನೆ ಚಪಾತಿ ಫ್ರೆಂಡ್ಸ. ಈಗ ಬಿಡ್ತೇನೆ ಇದನ್ನು, ವಿಡಿಯೋ ಇದನ್ನು ಮಾಡ್ತೀನಿ. ಇದೊಂದು ಸ್ವಲ್ಪ ರಾತ್ರಿಗೆ ಆಗುತ್ತೆ. ಈಗ ಆಲ್ರೆಡಿ ಮಧ್ಯಾಹ್ನ ಆಗ್ತಾ ಬಂದಿದೆ, ಆಲ್ರೆಡಿ ಮಧ್ಯಾಹ್ನ ಆಗ್ತಾ ಬಂದಿದೆ. ಇದಷ್ಟು ಮಾಡಿ ಊಟಕ್ಕೆ ಬರ್ತೇವೆ ಅಷ್ಟೇ ಮಾಡ್ತೇನೆ. ನೋಡಿ, ಇಲ್ಲಿ ಲಟ್ಟಿಸಿ ಇಟ್ಕೊಂಡಿದ್ದೇನೆ, ಇಲ್ಲಿ ಬೇಯಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಸೈಡ ಎಣ್ಣೆ ಅಥವಾ ತುಪ್ಪ ಹಾಕಬೇಕಾಗಿತ್ತು, ಹಾಕಿಲ್ಲ. ನೋಡಿ, ನಿಮಗೆ ಎಷ್ಟು ಬೇಕಷ್ಟನ್ನು ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಳಿ, ಬೇಡಾದರೆ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಬೇಯಿಸ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಇಲ್ಲ ಡಯಟ್ನವ್ರಿಗಂದ್ರೆ ಹಾಗೆ ಕೂಡ ಬೇಯಿಸ್ಬೋದು. ನೋಡಿ, ನಾವು ಹಿಟ್ಟು ಹಚ್ಚಿ ಲಟ್ಸಿರ್ತೀವಲ್ಲ ಫ್ರೆಂಡ್ಸ, ಸ್ವಲ್ಪ ಈ ಥರ ನೋಡಿ, ಏನಂದರೆ ದಪ್ಪ ಇದು ಉಬ್ಬಿ ಬಿಡುತ್ತೆ ಚಪಾತಿ ತುಂಬ ಚೆನ್ನಾಗಿ. ಈಗ ನಾನು ಇದಷ್ಟು ಮಾಡ್ತೀನಿ, ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ, 1 kg ಅಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಇದರ ರೆಸಿಪಿ ಆಲ್ರೆಡಿ ನಾನು ಹಾಕಿದ್ದೇನೆ ಫ್ರೆಂಡ್ಸ, ಇಲ್ಲಿ ಇದೊಂದು ಸತಿ ಹಾಕಬೇಕು ಅಂತೇಳಿ. ತುಂಬ ಚೆನ್ನಾಗಿರುತ್ತೆ ಇದು ಚಪಾತಿ. ನಾನು ಇಲ್ಲಿ ಒಂದು ಕಪ್ ಅಷ್ಟು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟು ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಕೊತ್ತಂಬರಿ ಸೊಪ್ಪು ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ. ಇದು ಡೈರೆಕ್ಟ್ ಗೋಧಿ ಹಿಟ್ಟಿಗೆ ಹಾಕಿ ಮಾಡ್ತಾ ಇರುವಂಥ ಚಪಾತಿ ಅಂತ ಹೇಳ್ಬೋದು, ಮಸಾಲೆ ಚಪಾತಿ. ನೋಡಿ, ಇಲ್ಲಿ ನಾನು ಜೀರಿಗೆ ಪೌಡರ್, ಸ್ವಲ್ಪ ಜೀರಿಗೆ ಪೌಡರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಜೀರಿಗೆ ಕೂಡ ಹಾಕ್ಕೋಬೋದು. ಜೀರಿಗೆ ಹಾಕಿದರೆ ಅಷ್ಟೊಂದು ಇದಾಗಲ್ಲ ಫ್ರೆಂಡ್ಸ್, ಜೀರಿಗೆ ಪೌಡರನ್ನೇ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ. ಗರಂ ಮಸಾಲೆ ಫ್ಲೇವರಿಗೋಸ್ಕರನೇ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇಲ್ಲಿ ನಾನು ಧನಿಯಾ ಪೌಡರ್ ಒಂದು 3/4 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಎಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನಾನು ಇದನ್ನು ನಿಮಗೆ ರೆಸಿಪಿ ಆದರೂ ಇದು ಮಾಡ್ಕೊಳ್ಳಿ, ಹೇಗೆ ಅನಿಸುತ್ತೋ ಆ ಥರ ಮಾಡ್ಕೋಬೋದು. ಹಾಗೆ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಟೇಬಲ್ ಸ್ಪೂನ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ ಅಂತ ಹೇಳ್ಬೋದು. ಹಾಗೆ ಇದಕ್ಕೆ ಮೊಸರು ಬೇಕು ಮೇಯ್ನಾಗಿ. ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಮೊಸರನ್ನು ನಾನು ಹಾಕ್ತಾಯಿದ್ದೀನಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಲಾಸ್ಟಲ್ಲಿ ನೋಡಿ, ಕಟ್ ಮಾಡಿ ಕ್ಲೀನ್ ಮಾಡಿ ತೊಳೆದಿಟ್ಟಿರುವಂಥ ಮೆಂತ್ಯ ಸೊಪ್ಪನ್ನು ಇದನ್ನು ತೊಳೆದು ಹಾಕಬೇಕು, ಹಾಗೆ ಹಾಕ್ಲಿಕ್ಕೆ ಹೋಗಬೇಡಿ. ಮತ್ತು ಕಟ್ ಮಾಡಿ ಕೂಡ ಹಾಕಬೇಕಾಗತ್ತೆ, ಹಾಗೆ ಎಲೆ ಎಲೆ ಸಿಗ್ತದೆ, ಚೆನ್ನಾಗಿರಲ್ಲ. ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನೆ ಫ್ರೆಂಡ್ಸ್. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ, ಆಪ್ಷನಲ್ ಅದು ಕೂಡ. ಏನಂದರೆ ಇದ್ರ ಮೆಜರ್ಮೆಂಟ್ ನಿಮಗೆ ಗೊತ್ತಾಗಬೇಕಂದ್ರೆ ಹೇಗೆ ಅಂಥೇಳಿ, ನಾವಿಲ್ಲಿ 4 ಬಟ್ಲು ಕಡಲೆ ಹಿಟ್ಟು, ಇದು ಸಾರಿ ಗೋಧಿ ಹಿಟ್ಟು ಹಾಕ್ಕೊಂಡ್ರೆ 1 ಬಟ್ಲು ಕಡಲೆ ಹಿಟ್ಟನ್ನು ಸೇರಿಸ್ಬೇಕಾಗತ್ತೆ. ಇಲ್ಲಿ ನೋಡಿ, ಕಾಯಿ ಮೆಣಸು ನಾನು ಮಿಕ್ಸಿ ಮಾಡಿಟ್ಟಿದ್ದೆ, ಕಾಯಿ ಮೆಣಸನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಕಾಯಿ ಮೆಣಸು ಸಣ್ಣದಾಗಿ ಕಟ್ ಮಾಡಿ ಹಾಕೋತೀನಿ ಅಂದರೆ ಹಾಕ್ಕೊಳ್ಳಿ, ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳು ತಿಂತಿರ್ತಾವಲ್ಲ. ನಿಮಗೆ ಕಾಯಿ ಮೆಣಸು ಬೇಡ ಅಂದರೆ ನೀವು ಇದನ್ನು ಕೂಡ ಹಾಕ್ಕೋಬೋದು, ಚಿಲ್ಲಿ ಪೌಡರ್. ನಾನು ಇದನ್ನೀಗ ಇದೆಲ್ಲವನ್ನು ಅದರಲ್ಲಿ ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಎಲ್ಲ ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕದೇ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಮೆಂತ್ಯ ಸೊಪ್ಪು ಕ್ಲೀನ್ ಮಾಡಿ ತೊಳೆದಿರ್ತೀವಿ, ಅದಕ್ಕಾಗಿ. ನೋಡಿ, ಇದು ಒಂಥರ ತುಂಬಾ ಚೆನ್ನಾಗಿರುತ್ತೆ. ಇದು ಕಾಂಬಿನೇಷನ್ ಏನು ಗೊತ್ತಾ ಫ್ರೆಂಡ್ಸ್, ನಾವು ಬಟಾಣಿ, ಹಸಿ ಬಟಾಣಿ ಗೊಜ್ಜು ಮಾಡ್ತೀವಿ ನೋಡಿ, ಅದು ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮೊಸರು ತುಂಬ ಟೇಸ್ಟಿಯಾಗಿರುವಂಥ ಚಪಾತಿನೇ, ಮಸಾಲೆ ಚಪಾತಿ ಮೆಂತ್ಯ ಸೊಪ್ಪು ಹಾಕಿ. ಇದ್ರ ರೆಸಿಪಿ ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ, ತುಂಬ ದಿನ ಆಯಿತು, ಇರಲಿ ಅಂಥೇಳಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಕಲಸ್ಕೊತೀನಿ. ನಿಮಗೆ ಗೋಧಿ ಹಿಟ್ಟು ಮೆಜರ್ಮೆಂಟ್ ಹೇಳಿದ್ದೀನಿ, 4 ಬಟ್ಲಿಗೆ 1 ಬಟ್ಲು ಕಡಲೆ ಹಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ನಾನೀಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊತೇನೆ. ನೋಡಿ, ಈ ಥರ ಈಗ ನಾದಿದ್ದೇನೆ, ನಾದಿಟ್ಟಿದ್ದೀನಲ್ಲ, ಇದನ್ನು ಒಂದು 10 ನಿಮಿಷ ಹಾಗೆ ಬಿಡ್ತೇನೆ. 10 ನಿಮಿಷ ಆದಮೇಲೆ ಸ್ಟಾರ್ಟ್ ಮಾಡೋಣ ಚಪಾತಿ ಮಾಡಲಿಕ್ಕೆ. ನೋಡಿ, ಇಲ್ಲಿ ನಾನು ಈ ಸೈಜಲ್ಲಿ ಉಳ್ಳೆಗಳನ್ನು ಮಾಡ್ಕೊಂಡಿದ್ದೇನೆ. ಇಲ್ಲಿ ಇದಕ್ಕೆ ಹಿಟ್ಟು ಹಚ್ಚಿ ನಾವು ಲಟ್ಟಿಸ್ಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಡಯಟ್ನವ್ರಿಗೆ. ಅದು ಈ ಥರ ಲಟ್ಟಿಸಿ ಚಪಾತಿ ಪುರಿ ಲಟ್ಟಿಸ್ತೀವಿ ನೋಡಿ, ಅದೇ ಥರ ಲಟ್ಟಿಸಿದ್ರಾಯ್ತು. ಸ್ವಲ್ಪ ಇದು ತೆಳು ಇರಬಾರ್ದು ಚಪಾತಿ ನಾವು ಮಾಡುವಾಗ, ಸ್ವಲ್ಪ ದಪ್ಪನೇ ಇರಬೇಕಿದು, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇಷ್ಟು ಸಾಕು ನಮಗೆ, ಇಷ್ಟು ಸಾಕು. ಇದೇನು ರೌಂಡ್ ಶೇಪಲ್ಲಿ ಬರಬೇಕಂತೇನಿಲ್ಲ ಫ್ರೆಂಡ್ಸ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಈಗ ನಾನು ಲಟ್ಟಿಸಿ ಎತ್ತಿಟ್ಕೋತೇನೆ ಎಲ್ಲ. ನೋಡಿ, ಇಲ್ಲಿ ಚಪಾತಿ ಎಲ್ಲ ಲಟ್ಟಿಸಿ ಎತ್ತಿಟ್ಟಿದ್ದೇನೆ. ಈಗ ಹಂಚು ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಹಂಚು ಕೂಡ ಕಾದಿದೆ ಫ್ರೆಂಡ್ಸ. ಇಲ್ಲಿ ಲಟ್ಟಿಸಿರುವಂಥ ಚಪಾತಿನ ಹಾಕ್ತಾಯಿದ್ದೀನಿ. ನಾವಿಲ್ಲಿ ಚಪಾತಿ ಹಾಕಬೇಕಾದ್ರೆ ಮೊದಲಿಗೆ ಎಣ್ಣೆ ಅಥವಾ ತುಪ್ಪ ಏನೂ ಹಾಕುವಂಥ ಅವಶ್ಯಕತೆ ಇರಲ್ಲ, ಯಾಕಂದರೆ ಚೆನ್ನಾಗಿ ಬೇಯಲ್ಲ ಅದು. ಒಂದು ಸತಿ ಈ ಕಡೆ ಈಗ ತಿರುಗಿಸ್ಕೊಂಡ್ಮೇಲೆ ಈಗ ನಾವು ಎಣ್ಣೆ ಅಥವಾ ತುಪ್ಪನ ಸೇರಿಸ್ಬೋದು ಫ್ರೆಂಡ್ಸ. ನಾವಿಲ್ಲಿ ತುಪ್ಪ ಅಥವಾ ಎಣ್ಣೆ, ನಾನು ಇಲ್ಲಿಗ ಇದಕ್ಕೆ ತುಪ್ಪನ ಸೇರಿಸ್ತಾ ಇದ್ದೀನಿ ನೋಡಿ. ನೀವು ಯಾವುದು ಬೇಕನ್ಸುತ್ತೋ ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಸೈಡ್ ಕೂಡ ಸ್ವಲ್ಪ ಹಾಕ್ತೇನೆ. ತುಂಬ ಚೆನ್ನಾಗಿರುತ್ತೆ ಇದು. ತುಪ್ಪ ಹಾಕಿ ಬೇಯಿಸಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಬೇಡ ನಮಗೆ ತುಪ್ಪನೂ ಬೇಡ ಎಣ್ಣೆನೂ ಬೇಡ ಅಂದರೆ ಡಯಟ್ನವರಿಗೆ ನೀವು ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ಡಯಟ್ದವ್ರಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದರೊಟ್ಟಿಗೆ ಮೊಸರು ಒಂದಿದ್ದರೆ ಸಾಕು ನೋಡಿ. ಇದರೊಟ್ಟಿಗೆ ಮುಳ್ಸೌತೆಕಾಯಿ, ಕ್ಯಾರೆಟು ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ ಈ ಥರ ನೋಡಿ. ಮತ್ತು ಹಾಗೆ ಕೂಡ ಇದನ್ನು ಚಪಾತಿ ಸುರುಳಿ ಸುತ್ತಿ ತಿಂತಾರಲ್ಲ, ಮಕ್ಕಳಿಗೆಲ್ಲ ಕೊಡ್ತೀವಿ ನೋಡಿ, ಆ ಥರ ಕೊಟ್ಟರೆ ಇನ್ನೂ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎರಡು ಸೈಡು ಬೇಯ್ದಿದೆ ಇದು, ತಕ್ಕೊಂಡ್ಬಿಡ್ತೇನೆ. ನಿಮಗೆ ಚಪಾತಿ ಎಲ್ಲ ಬೇಯಿಸಿ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಚಪಾತಿ ಯಾವ ಥರ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿದ್ದಾವೆ. ನೋಡಿ, ಈ ಥರ ಫೋಲ್ಡ್ ಮಾಡಿದರೆ ಎಷ್ಟು ಚಿಕ್ಕದಾಗುತ್ತೆ ನಮಗೆ ಕೈಯಲ್ಲಿ ಅಲ್ವಾ. ಮೊಸರು ಚಪಾತಿ ಒಟ್ಟಿಗೆ ಮೊಸರು ಚಪಾತಿ ಸೂಪರಾಗಿರುತ್ತೆ. ಇಲ್ಲಾಂದರೆ ಬಟಾಣಿ ಪಲ್ಯ ಮಸ್ತಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.